ಕಾವೇರಿ ತಾಯಣ್ಣೆ ನಮ್ ಜೀವ, ಈ ಕಾವೇರಿ ತಾಯಣ್ಣೆ ನಮ್ ಜೀವ. ಇಲ್ಲಿ ಹುಟ್ಟು ನನ್ನ ಹಂತ ಭಂಡ ಯೋರಿಲ್ಲ, ಕನ್ನಡ ತಾಯಿನೇ ನಮ್ ಜೀವ, ಈ ಕಾವೇರಿ ತಾಯಣ್ಣೆ ನಮ್ಮವ್ವ. ಇಲ್ಲಿ ಹುಟ್ಟಿತ್ತು ರನ್ನ, ಇಲ್ಲಿ ಬೆಳೆದಿತ್ತು ಚಿನ್ನ, ನಡಿಚನ್ನ ನಡಿಚನ್ನ ಚೆನ್ನ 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 ಚೆನ್ನ.
ಪಪ್ಪೀದೆ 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 ಪಾರುಲ ಲಾ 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 ಲಾ. ನೀ ಹಣ ಎತ್ಲಿ ಮನೆಯ ಕೆಲಸ ಮಾಡಿಲ್ಲ, ಬಂದು ಹಾಡು ಹಾಡಕತ್ಯ. ಪಾಪ ಸೂರ್ಯ ಕಡೆ ಹಿಡ್ದಾವೋ, ನೀ ಹಾಡ ಕಡೆ ಹಾಡಕತ್ತೋ, ನಿನ್ ಹಣ ಚಂದ ಮಾಡ್ಲಿ.
ಬಂಗಾರಿ, ಇದು ದಾರಿ.
ಓ ಗೊತ್ತೈತಿ.
ದಾರ್ಯಾಗ ಸ್ವಲ್ಪ ಗಂಡಗ ಮರ್ಯಾದೆ ಕೊಡು. ನಾನು ನಿನ್ನ ಗಂಡ ಅಂತ ತಿಳ್ಕೊ.
ನೀ ಗಂಡ ಅಲ್ಲ, ಗುಡು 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 ಗುಂಡ ಅಲ್ಲ, ಭಂಡ ನನ್ನ ಗಂಡ ಬಲ್ ಭಂಡ.
ಬರ್ರೋ, ಯಾರ ಗಂಡಸಿದ್ರ ನನ್ನ ಮಾನ ಪ್ರಾಣ ಕಾಪಾಡ್ರಿ.
ಯಾರ ಗುಂಡ್ಯಾ? ನೀ ಗಂಡಸ ಅಲ್ಲ ಯಪ್ಪ.
ಬಂಗ
ನೀವರ ಹೇಳ್ಬೇಕಲ್ರೋ, ಯಾರ ಒಬ್ರರ ಮದುವೆ ಆಗೋ ಮುಂದ. ಆ ಅವನು ಗಂಡಸಲ್ಲ ಏನೋ ನಿಮ್ಮ ನನ್ನ ಗಂಡ ಅಲ್ಲ ಅಂದ್ರೆ ನೀವು ಅಲ್ಲ ಅಂತೀರಲ್ಲ,
ಇಬ್ರು ಟೋಲ್ ನಾಕದಾಗ ಇರ್ತೀವಿ ನಾವು. ನಿನ್ನ ಕಟ್ಕೊಂಡಿನಿ ಕಟ್ಕೊಂಡಿನಿ ನಂದ ನನಗ ತಿಳಿಲಾರ್ದಂಗಾಗೈತಿ.
ಗೊತ್ತಾಯ್ತು. ಏನಂತ ಹೆಂಗೈತಿ
ಮೊದಲು ಹೆಂಗಿದ್ದೆ? ಮದಕರಿ, ವೀರ ಮದಕರಿ.
ಈಗ
ನಿನ್ನ ಕೈಯಾಗ ಸಿಕ್ಕ ಸಿಂಗಲ್ ಅಂಡ ಕರಿ ಆಗಿನ್ನ.
ನೀನು?
ಬಾನಿ ನಮ್ಮೂರಿಗೆ, ಬಾನಿ ನಮ್ಮೂರಿಗೆ.
ಆ ಏನು ನಮ್ಮೂರು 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 ಅಂತ ಸಾಯ್ತು. ನಿಮ್ಮೂರಾಗ ಏನಾಯ್ತು? ನಿಮ್ಮಪ್ಪ ಗಳಿಸಿದ ಗಂಟು ಒಟ್ಟು ಒದರ್ತೈತೆ ನಿಮ್ಮ ಹಣ ಚಂದ ನೋಡಿ.
ಏನಿಲ್ಲ ನಮ್ಮೂರಾಗ, ಏನಿಲ್ಲ.
ಏನೈತಿ ಏನೈತಿ?
ಈ ರೋಡ್ ಹಿಡ್ಕೊಂಬ, ಅಲ್ಲಿ ಆಜು ಬಾಜು ಕಾಂಪ್ಲೆಕ್ಸ್ ಅದಾವ ಎಲ್ಲ.
ಹಾ
ಯಾರು
ಯವ್ವಾ ಯವ್ವಾ, ಯಾರು ಬಂಗಾರ, ಯಾರು ಅಮ್ಮ ಚಿನ್ನ, ಯಾರು ಅಮ್ಮ, ಯಾರು?
ಯಾರು ಅವ್ರುವ. ಈ ರೋಡ್ ಹಿಡ್ಕೊಂಬ, ಅಲ್ಲಿ ಮೆಡಿಕಲ್ ದವಾಖಾನಿ ಮತ್ತು ಪಾನ್ಶಾಪ್ ಅಂಗಡಿ ಅದಲ್ಲ, ಯಾರು ಯಾರು
ದೊಡ್ಡ ದೊಡ್ಡ ಅದಾವಲ್ಲ ರೀ. ಯಾರು ರೀ ಯಾರು ರೀ ಯಾರು ರೀ ಯಾರು ರೀ?
ಅವ್ರುವ.
ಎಲ್ಲ ಅವ್ರವ್ರ ನಿಂದೇನೈತೆ ಅಲ್ಲಿ?
ನಡ್ಬರ್ಕೇನ ಕರ್ರಿ ಡಾಂಬರ್ ರೋಡ್ ಹೋಗೈತ್ ನೋಡು, ಅದು ಒಂದ ನಂದು. ಮನುಷ್ಯ ಇದ್ದಿದ್ದು ಹೇಳ್ಕೋಬೇಕ್ರಿ, ಇರ್ಲಾರ್ದು ಹೇಳ್ಕೋಬಾರ್ದು.
ಅದು ಒಂದ ನಿಂದಿರ್ಬೇಕಪ್ಪ. ಅದ ಬಿಟ್ರೆ ನಿಮ್ ಹೆಣ ಚಂದ ಮಾಡ್ಲಿ. ತಂದೆ ಮಕ್ಕಳ ಹೆಸರು ಏನು ಇಲ್ಲ, ನಮ್ಮಿಂದನ ಉದ್ಧಾರ ಆಗಿರ್ ನೀವು. ಏ ನಾ ಏನ್ ನಮ್ಮೂರ್ ಬಿಟ್ಟು ಬರಂಗಿಲ್ಲ. ನಮ್ಮಪ್ಪಗೆ ಹೆಣ್ಣಂದ್ರ ನಾನ ಗಂಡಂದ್ರು ನಾನ
ಕರೆನ
ಏನ
ನೀ ಗಂಡ ಕರೆ ನೀ, ಅದರಾಗ ನನ್ನ ಪಾಲಿಗೆ ಗಂಡಂಕರು ಮೊದಲಾಗಿ ಹುಟ್ಟಿಯೋ. ಏ ನಿನಗ ನಾ ತಾಳಿ ಕಟ್ಟಿನೋ, ನನಗ ನೀ ತಾಳಿ ತುರುಕಿಯೋ? ಸ್ವಲ್ಪ ತಾಳಿ ಕಟ್ಟಿನಿ, ಮರ್ಯಾದೆ ಕೊಡು, ಕಿಮ್ಮತ್ತಿಡು.
ಅಯ್ಯಯ್ಯಯ್ಯಯ್ಯಯ್ಯ, ತಾಳಿ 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 ಅಂತ ಎಟ್ಟು ಸಾಯ್ತು. ಈ ಟಗಲ್ ತಾಳಿ ಕಟ್ಟಿ
ಸಣ್ಣವಾಗ್ಯಾವನ
ಏಟದ ನೋಡಿ ಇವು.
ಮೊದಲ ಹೇಳ್ಬೇಕಿಲ್ಲ. ಹೆಂಗಾದ್ರ ನಮ್ಮ ಊರಾಗ ಡಾಂಬರ್ ರೋಡ್ ಹಾಕಕತ್ತಿದ್ರು, ಸೀದಾ ಹೋದಂದ್ರ ಡಾಂಬರ್ ಡಬ್ಬಿ ತಳ ಕೊಯ್ದು ಅವು ಎರಡು ಪೋಣಿಸಿನ ಕೊಳ್ಳ ಕಟ್ಟಿಬಿಡ್ತೀನಿ.
ನನಗೆ ಗೊತ್ತೈತಿ, ನಿನಗೆ ಗೊತ್ತೈತಿ ನೋಡ ಮೊದಲು.
ಊರ್ ತುಂಬ ಅಡ್ಡಾಡ್ನಿ, ನೋಡ್ರವೋ ನನ್ನ ಗಂಡ ಟಗಲ್ ಮಾಡ್ಸ್ಯಾನ, ನೋಡ್ರವೋ ನನ್ನ ಗಂಡ ಟಗಲ್ ಮಾಡ್ಸ್ಯಾನ ತಾಳಿ.
ಏನಂತ ಏನ್ ಏನಲೇ? ಅಯ್ಯಯ್ಯ, ಅದ ಕಟ್ಟಾವ್ ನೀವು ಗೊತ್ತಾಗೈತಿ ನನಗೆ. ನನ್ನ ಕೈ ಬಾಯಿನ ಕೆಲಸ ಕೇಳಕ್ಕೆ ಇಷ್ಟು ಮಾತಾಡಕತ್ತಲ್ಲ ನೀನು.
ಹ್ಮ್ ಇವ
ಹಗಲ ರಾತ್ರಿ ಹಗಲ ರಾತ್ರಿ ಮನ್ಯಾಗ ಕಾರ್ನ್ಯಾಗ ನಿನ್ನ ಉಪದ್ರ ನಾ ಹೆಂಗ್ ತಡ್ದಿರ್ಬೇಕು ಯಪ್ಪ, ಸಾಕಾಗೈತ್ ನನಗ. ಕೇಳೋರು ಯಾರು ಇಲ್ಲ, ತವ್ರ ಮನೆಯವ್ರು ಅಂತೇಳಿ ನಡ್ದೈತ್ ನಂದು ಬಾಯ್.
ಎಲ್ಲೆಲ್ಲಿ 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 ಉಪದ್ರ ಆಗೈತಿ ನಂದು?
ಮನ್ಯಾಗ ಆಗೈತಿ, ಹೊರಗಾಗೈತಿ.
ಹಾ ಹ್ಮ್
ಮನ್ಯಾಗೂ ನಿನ್ನ ಮುಖನ ನೋಡೋದು, ಹೊರಗ್ ಬಂದಾಗೂ ನಿನ್ನ ಮುಖ ನೋಡೋದು.
ಗ್ರೇಣರ್ ಮಾತಾಡೋ ಮಾತಿದು ನೋಡ್ರಿ. ಪಾಯಿಂಟ್ ಎಲ್ಲಿ ಇಟ್ಟಾಳಕಿ, ಮನ್ಯಾಗೂ ಆಗೈತಿ, ಕಾರ್ನ್ಯಾಗೂ ಆಗೈತಿ, ಬೆಡ್ರೂಮ್ನಾಗ ನಿಂತು ಹೊಯ್ಕೊಲ್ಲಿ ಅನ್ನ ಅಲ್ಲಿ ಹೇಳ್ಬೇಕು.
ಎಂತದು ಇಲ್ಲ.
ಆ ಎಂತದಿಲ್ಲ, ರಾಗಿ ಮುದ್ದೆ ಉಣ್ಣೋದು, ಗುರ್ರಂತ ಮಕ್ಕೊಂಡ್ಬಿಡೋದು, ಗಂಡಸರಿಂತ ತಂಡೆಗೆ ಹೊಯ್ಕೊಂತ ಹೋಗೋದು.
ಅದ ನಿಮ್ಮ ಕರ್ಮ, ನಾವೇನ್ ಮಾಡ್ಬೇಕ? ತಿನ್ನಬೇಕು, ಹೋಗಿ ಸಾಲಾಗ ಬೀಳಬೇಕ ಡಬ್.
ಮತ್ತ ಈ ಸುಖಕ್ಕೆ ನಿಮ್ಮನ್ನ ಯಾಕೆ ಕರ್ಕೊಂಡ್ ಬರ್ಬೇಕು?
ಏನ ತಂಡಿ ಸಾಮಾನ್ ತಿಂಡಿ ಕರ್ಕೊಂಡ್ ಬಂದೆ ನಮ್ಮನ?
ಅಯ್ಯೋ.
ಯಾಕೋ
ಅವನಿಗೂ ಗುದು ಗುದು ಅನ್ನಕತ್ತೈತು. ಬಂದಾಳ
ಅವಂಗಂದ ಬಾಳ ದಿವಸ ಆಗೈತಿ. ನೀ ಏನಿದೆ ಉಪೇದ ಮಾತಾಡ್ತೇವ, ಮನಿ ಬಂದ್ ಬಟ್ಟೆ ಹಾಕೊಂಡ್ ಬರ್ತೀವೋ ಇಲ್ಲ?
ಬಂಗಾರಿ, ನೀ ಎಲ್ಲ ಕೆಲಸ ಹೇಳಿ ಮಾಡ್ತೀನಿ, ಆದ್ರೆ ಬಟ್ಟೆ ಒಗ್ಯಾಕ ಮಾತ್ರ ಹೇಳ್ಬೇಡ.
ಹ್ಮ್ ಹಾ, ಯಾಕ
ಹೇ, ನಿಮ್ಮ ಎಲ್ಲ ಅರಿವಿ ಒಗಿಬೋದು, ನಿಮ್ಮವ್ರು ನಿಮ್ಮ ಲಂಗ ಮಾತ್ರ ಒಗ್ಯಾಕಾಗಲ್ಲ.
ಏನಾಗಿತ್ತು?
ಲಂಗಾರ ಲಂಗ ಅದು ಅವನು ಲಂಗಕ್ಕರ ಹುಟ್ಟೈತಿ ಅದು.
ಲಂಗ ಕೊಡ್ತಾವ ನಾವ?
ಆಗ ಅಸಹ್ಯ
ಏನ್
ಲಂಗ ಅದೆಲ್ಲರ ಆಗ
ಏಯ್ ಇಟ್ಟು ಮಂದ್ಯ ಮರ್ಯಾದೆ ಕಳಕತ್ತೇವ ನಿನ್ನ ಹಣ ಯಾಕ್ಲಿ ನಂದ?
ಅವನವ್ನು ದೊಡ್ಡ ಚಾದರ್ ಆಗೈತಿ ಅವನವನದು. ಅದೇನು ಹಾಕೊಂತಿರೋ ಏನು ಹೊಚ್ಕೊಂಡ್ ಮಕ್ಕೊಂತಿರೋ?
ನೀನೀಗ ಹಚ್ಚಿ ಮಲಗಿಸ್ತೀನಿ ಅದು.
ಲಂಗ ಅನ್ನೋದು ಇಟ್ಟು ಅಗಲಾಗಿರ್ತೈತಿ. ಸೋಪ್ ಏಟು ಕೊಟ್ಟಿರ್ತಾರ, 5 ರೂಪಾಯಿ ಸೋಪ್ ಕೊಟ್ಟಿರ್ತಾರ. ಅಷ್ಟು ದೊಡ್ಡ ಲಂಗಕ್ಕಿಟ್ಟು ಸೋಪ್ ಎಲ್ಲಿ ಹತ್ತಬೇಕದು? ಒಗ್ಯಾ ಕಾಲಿಲ್ಲ, ಅಲ್ಲೇ ಕಾಲು ಕಟ್ಟಿ ಒಗದ್ ಬಂದ್ಬಿಟ್ಟಿನಿ.
ಲಂಗ ಒಳಗ್ ಹೋಗದ್ ಬಂದ್ಯಾ?
ಏ ಇವ್ನು ನೀ ಏನು ಪ್ರಳಯ ಅದರಂಗೆ ಮಾಡ್ತೀಯಲ್ಲ,
ಈಗ ನಾ ಏನ್ ಹಾಕೋಲಿ?
ನನ್ನ ಚಡ್ಡಿ ಹಾಕು.
ಅಡನ್ನೆ ಗೆಲ್ಲನ ಗೆಟ್ಟನ ಗೆಲ್ಲನ ಗೆಟ್ಟನ. ಇದು ನನ್ನ ಗಂಡನ್ ಚಡ್ಡಿ, ಇದು ನನ್ನ ಗಂಡನ್ ಚಡ್ಡಿ. ಅವ್ರು ಹೊಡಿತೀನಿ ನನ್ನ ಗ್ಯಾರಂಟಿ.
ನನಗ ಚಡ್ಡಿ ಕೊಟ್ಟು ನೀ ಏನ್ ಹಾಕೊಂಡಿರ್ತಿ?
ಲಂಗೋಟಿ ಲಂಗೋಟಿ ಹಾಕೊಂತೀನಿ. ಇಬ್ರು ಜಂಗಿ ಕುಸ್ತಿ ಆಡೋನು.
ಥೂ, ನೀನು ಜಂಗಿ ಕುಸ್ತಿ ಆಡ್ತಾನ, ಕುಸ್ತಿ ಆಡೋರ್ ಇದ್ದಂಗದೆ ನಿಮ್ಮ ನೀನು.
ಬೇಡ, ಕಬಡ್ಡಿ ಆಡೋನು.
ಹಾ, ಕಬಡ್ಡಿ ಆಡಕ್ ಬರ್ತೈತೆ ನಿನಗ?
ಅಲ್ಲೇ ಗಂಡಸರು ಹೊಡ್ತಾವು.
ಏನಂತ?
ನಾ ಗೆರಿ ಹಾಕ್ತೀನಿ, ನೀ ಅಲ್ಲಿರು, ನಾ ಇಲ್ಲಿರ್ತೀನಿ.
ಹಾ ಹಾ,
ಮುಟ್ಟಲಾರ್ದಂಗ ಔಟ್ ಮಾಡು.
ಏನ ಸುಮ್ಮಿರೋ ಮಾರೇ,
ಅಲ್ಲ, ಅವ ಬೇರೆ ಕಬಡ್ಡಿ ಆಡ್ಯಾನ ಹೇಳವ.
ಮುಟ್ಲಾರಂಗ ಹೆಂಗ ಔಟ್ ಮಾಡುದ?
ಹೆಣ್ಣಾರ ಹೌದ ಅಲ್ಲಿ?
ಹೌದು,
ಹೆಣ್ಣು ಒಂದು ನೋಡಬಾರ್ದು ನೋಟ ನೋಡಿದ್ಲಂದ್ರ ಗಂಡಸದವ ಅಲ್ಲೇ ಕತ್ತರಿಸ್ಕೊಂಡ್ ಮಕ್ಕೊಂಡ್ಬಿಡ್ಬೇಕು. ಕಮಾನ್. ಅಯ್ಯೋ, ನೀನು ನೋಟ ನೋಡಕ ಕಣ್ಣ ಇಲ್ಲಲ್ಲ, ನೀ ನಕ್ಕರ ಸಾಕ್.
ಆ ನೋಟ ನನ್ನ ಕಡೆ ಇದ್ದಿದ್ರ ನಾ ಯಾಕೆ 15 ವರ್ಷಗಟ್ಲೆ ಒಬ್ಬನ ಜೊತೆನೇ ಇರ್ತಿದ್ನು ಯಪ್ಪ. ಎಲ್ಲಾರು ವರ್ಷ 2 ವರ್ಷಕ್ಕೆ ಒಂದೊಂದು ಚೇಂಜ್ ಮಾಡ್ತಾರ, ನಂದೇನ ಗ್ರಾಚಾರ ಇರ್ಬೇಕು.
ನಾ ತೋರಿಸ್ತೀನಿ ನೋಡು.
ತೋರ್ಸ್ ಹೆಂಗ ಹೆಂಗಿರ್ಬೇಕು
ಹೆಣ್ಣು ಹೆಂಗಿರ್ಬೇಕು, ಹೆಂಗಿರ್ಬೇಕು ಹೆಣ್ಣು ನಿನಗೆ ಗೊತ್ತ, ನನಗೆ ಗೊತ್ತನದು.
ಹೆಂಗಿರ್ಬೇಕು? ಏ ಮತ್ ತೋರ್ಸ್ತೇನೆ ಅಂತೆಲ್ಲ ತೋರ್ಸ.
ಈಗ ನೋಡ್, ನನ್ನ ನೋಡ,
ಹಾ, ನೀನ ನೋಡ್ತೀನಿ.
ನನ್ನ ನೋಡ.
Sexy lady.
ಹಾ, ಕಬಡ್ಡಿ ಕಬಡ್ಡಿ ಕಾಪಾಡಿ ಕಾಪಾಡಿ.
ಏಯ್, ಇದು ಕಬಡ್ಡಿ ಅನ್ನಂಗ ಆಗವಲ್ದು, ಕಾಪಾಡಿ ಕಾಪಾಡಿ ಅನ್ನಂಗ ಆಗತೈತಿ.
ನೀ ನೋಡಿದ್ರ ನಾ ಅವಾಗ ಹಿಂಗ ಅನ್ಬೇಕಾಗತ್ತ.
ನೀನ್ ಹೆಣ
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಹಾ ಹಾ, ಇದು ಯಾರು ಮಾಡಕ್ ಸಾಧ್ಯ ಇಲ್ಲ.
ಇಟ್ಟೆಲ್ಲ ಮಾತಾಡ್ತಿಲ್ಲ ನೀನ. ಮದ್ವಿಗಿಂತ ಮುಂಚೆ ನಮ್ಮ ಅಪ್ಪಗೆ ಏನ್ ಹೇಳಿದ್ದಿ?
ಏನ್ ಹೇಳಿದ್ನಿ?
ಏನ್ ಹೇಳಿದ್ದಿ?
ಏನ್ ಹೇಳಿದ್ನಿ?
ಈ ನನ್ನ ಸಣ್ಣನ ಸೊಂಟಕ್ಕ ಡಾಬು ಮಾಡಿಸಿದೇನೆ.
ಯವ್ವ, ಏನಿದು?
ಸೊಂಟ ಸಣ್ಣಂದು
ಅವನವ್ನ್ JCB engine ಆಗೈತೆ ಅದು. ಅದ್ರಾಗ ವಯ್ಯಾರ ನೋಡಕ ಸಣ್ಣ
ಸಣ್ಣಂದ ಇದು ಸೊಂಟ.
ಇದು. ಯವ್ವ, ಟ್ರ್ಯಾಕ್ಟರ್ ಸಣ್ಣ ಕರ್ಯಾಳಲ್ಲಿ ಆ ನಡ್ದಳ್ತಿ ಒಂದಿನಾರ ಕೊಟ್ಟೇನಿ.
ನೀನು ನಡೆದ ಅತಿ ಬೇಕ.
ಮತ್ತ
ಹೌದಪ್ಪ, ನಾನು ಲೋಲಕ್ಕ ಮಾಡ್ತೀನಿ ಮಾಡಿಸಿದೇನೆ.
ಲವ್ವ ಲಾಕ್ ಮಾಡಿಟ್ಟಿ, ನಿನಗ ಲೋಲಕ್ ಎಲ್ಲಿಂದ ತರ್ಲಿ?
ಲೇ ಕರಿ ಮೊಸಳೆ ಅವನ, ನಿನಗೆ ಯಾರು ಲವ್ ಮಾಡ್ತಾರಲೇ ಕರಿಮ?
ಏನಂದಿ?
ಹೇ ಏ ನಿನ್ ಹೆಣ ಎತ್ಲಿ ಪಾಪ, ಅದಕ್ಕೆ ಯಾಕೆ ನೋಡ್ತೀಯ? ಕರಿ ಮೊಸಳೆ ಅವನ ನೀನ
ನಾನು ಕರಿ ಮೊಸಡಿ.
ಮಾಸ್ತರ, ಇದು ನಿನಗೂ ಸಂಬಂಧ ಪಡ್ತೈತಿ.
ಏ ಸುಮಿರಯ್ಯಪ್ಪ, ಏ ಏಪ ಏಪ ಕೊಟ್ಬಿಡ್ರ ತಂದೆ, ಮುಗಿಸ್ಬಿಡ್ರ ಕಟ್.
ಹಾ ತೊಂಬ.
ಯಾವ ಇವೆಲ್ಲ?
ಹಾ ತೋ
ಇವತ್ತಿನ ನಾಟಕ ಆಗಮಿಸಿದಂತ ಅಭಿಮಾನಿಗಳ ದೇವರಾದಂತ ಗೋಪಾಲ್
ವಿಠಲ್
ವಿಠಲ್ ಗೋಳವಾಡಿ ಇವರು ನನ್ನ ಪಾತ್ರಕ್ಕೆ 51 ರೂಪಾಯಿ ಕೊಟ್ಟಿದ್ದಾರೆ.
ಮೊದಲು ನನಗೆ ಕೊಟ್ಟಿದ್ರು ಅವರು.
ಇವ ಯಾರೇ?
ಏಯ್
ಎಲ್ಲೆಲ್ಲರೂ ಬರ್ತಿರ್ಲಿಯಪ್ಪ. ಅವ ಅಂದಿದ್ದು ನಾ ಕರ್ರಗ
ನೀನಾ ಕರಿ ಮಸೋಡ ಪಾಪ, ಅದಕ್ಕೆ ಯಾಕೆ ನೋಡ್ತಿ?
ಕರ್ರಗ ಕರ್ರಗ ಅಂತೀಯಲ್ಲ, ಎಷ್ಟು ದೊಡ್ಡ ಮನಿ ಕಟ್ಸಿದ್ರೇನು, ಅಡಿಗೆ ಮನಿ ಕರ್ರಗಿರಾಕ ಬೇಕು,
ಹಾ ಯವ್ವ
ಅದನ್ ತಿಳ್ಕೊ. ಬೆಳ್ಳ ಬೆಳ್ತನಕ ಒಲಿ ಊದಿ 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 ಮ್ಯಾಗ ಹರಿತೈತದು
ಏನದ ಹಾರಿರ್ತಿದ್ದ
ಬೂದಿ.
ಬೂದೆಲ್ಲ ನಿನ್ನವನು ಹೊಗೆ ಅದ.
ಆ
ಬೂದ್ ಯಾವ್ದು ಹೊಗೆ ಯಾವ್ದು ಗೊತ್ತಿಲ್ಲ ಮಗಗ.
ಹಾರಿಸಿದ್ರಿಗೆ ಗೊತ್ತಿರ್ತೈತಿ.
ಗುಂಡ್ಯಾ ಇದೆಲ್ಲ ಮಾತಾಡ್ಬೇಡ, ಬರ್ತೀಯೋ ಇಲ್ಲ ಅಟ್ಟ ಬಗಳ ಮೊದಲನು.
ನಾವಲ್ಲೇ ನಾವಲ್ಲೇ ಒಲ್ಲಿ ನಾನು ನನಗೆ ಹೇಳ ಮತ್ತೆ.
ಬಾ ಬಾ, ಅವ್ರ ಆಡ್ತಾರ ಸುಮ್ಮ.
ಬಾಗಲಕೋಟಿ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿಬಿಡಿಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರತಾಳ ನನ್ನ ಹುಡುಗಿ, ಬರತಾಳ ನನ್ನ ಹುಡುಗಿ.
ಯಾರು ಈ ಗಾನಕ್ಕೆ ಹೋಗಿಲಿ?
ಬಾಗಲಕೋಟಿ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿಬಿಡಿಕಿ, ನಿಂತಾಳ ಕಡಿಬಿಡಿಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರತಾಳ ನನ್ನ ಹುಡುಗಿ, ಬರತಾಳ ನನ್ನ ಹುಡುಗಿ.
ಬಣ್ಣ ರಂಗ ಚಿನ್ನ ಅನತಿದಿರನ್ನ ಕೋಲಾರದ ಮೀನ ಮುತ್ತಿನೊಳಗ ಮೆತ್ತಗ ಮಾಡಿ ಕರೆ ಹೇಳ ನೀನ, ಮುತ್ತಿನೊಳಗ ಮೆತ್ತಗ ಮಾಡಿ ಕರೆ ಹೇಳ ನೀನ, ಬರತಿ ಇಲ್ಲ ಬೆನ್ನ. ನಿಂತಾಳೆ ಕಡಿ ಬಿಡಿಗಿ, ನಿಂತಾಳೆ ಕಡಿ ಬಿಡಿಗಿ, ಕಾಲೇಜು ಮುಗಿಸಿ ಗಡಬಡ ಮಾಡಿ ಬರತಾಳ ನನ್ನ ಹುಡುಗಿ, ಬರತಾಳ ನನ್ನ ಹುಡುಗಿ, ಬರತಾಳ ನನ್ನ ಹುಡುಗಿ. ಕಣ್ಣಿಗೆ ಚಸ್ಮಾ, ಕಾಲಾಗ ಚೈನ ಹಾಕ್ಯಾಳ ಈ ಹುಡುಗಿ. ಕಾಟೆ ವಾಟಿ ಕುದುರಿ ಹಂಗ ಐತಿ ಈಕಿ ನಡಿಗೆ. ಕಣ್ಣಿಗೆ ಚಸ್ಮಾ, ಕಾಲಾಗ ಚೈನ ಹಾಕ್ಯಾಳ ಈ ಹುಡುಗಿ. ಕಾಟೆವಾಡಿ ಕುದುರಿ ಹಂಗ ಐತಿ ಈಕಿ ನಡಿಗೆ. ನೈಸಗ ಮಾತಾಡಿ ಕಾಸಿ ಮಾಡಿದ್ನಿ ಎಂತ ಗೂಗಿ. ನೈಸಗ ಮಾತಾಡಿ ಕಾಸಿ ಮಾಡಿದ್ನಿ ಎಂತ ಗೂಗಿ. ಕಾಯಕ ಬಿಟ್ಟಿದಿ ಹೋಗಿ. ಸಾಕಿನಾಗ ನಿಂತಾಳ ಕಟ್ಟಿ ಬಿಡಿಗಿ, ನಿಂತಾಳ ಕಟ್ಟಿ ಬಿಡಿಗಿ. ಕಾಲೇಜ ಮುಗಿಸಿ ಕಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ.